ಈ ಕೆಟ್ಟ ಸರ್ಕಾರ ಮಗು ಹುಟ್ಟೋದ್ರಿಂದ ಸಾಯೋದು ಕೂಡ ಇವರು ಕಲೆಕ್ಷನ್ ಮಾಡ್ತಾ ಇದ್ದಾರೆ ಡೆತ್ ಸರ್ಟಿಫಿಕೇಟ್ ಮತ್ತೆ ಬರ್ತ್ ಸರ್ಟಿಫಿಕೇಟ್ ಹುಟ್ಟಾಗ ಗೊತ್ತಾಗಲ್ಲ ಮಗುಗೆ ಸರ್ದಾಗ ಗೊತ್ತಾಗಲ್ಲ ಇಂಥ ಕೆಟ್ಟ ಸರ್ಕಾರ ಬಂದು ಜನರಿಗೆ ಒಂದು ಬಾಯಿ ಇದ್ದಾರೆ ಇದಾರೆ ಮುಂಚೆ ನೆಗಲಿ ಅಂತ ಮುನ್ನ ಹತ್ತೈದು ರೂಪಾಯಿ ಮೂವತ್ತು ಎನ್ ಸಿ ಹತ್ರ ಆ ಫ್ರೀ ಅನ್ನೋದು ಕನ್ನಡ ಹತ್ರ ಕಿತ್ಕೊಡೋದು ಇಂಥ ಕೆಟ್ಟ ಸರ್ಕಾರ ನಮ್ಬೇಕಾ ನಾವು ಅವಮಾನಾ ಹೋದ್ವಿ ಧರಣಿಗೆ ಆ ಧರಣಿಯಲ್ಲಿ ನಿಜವಾದ ಹೇಳ್ತಾ ಇದೀವಿ ನಾವು ಸೂಚನೆ ಕೊಡಬೇಕು

ಲಕ್ಷ ಇಪ್ಪತ್ತು ಲಕ್ಷ ನಾನು ಆಫೀಸಲ್ಲಿ ಒಂದು ಬೇಕಂದ್ರೂ ಕೂಡ ಅವ್ರ ಮುಂಚೆ ತಕ್ಕ ನಮ್ಮ ಸರ್ಕಾರ ಇದ್ದಾಗ ಹಂಗೇ ಬರ್ತಾ ಇದ್ರು ಅವ್ರು ಕ್ಯಾಲೆಂಡ್ ಮೇಲೆ ಕೊಡ್ತಾ ಇದ್ವಿ ಇವಾಗ ಹೆಂಗೆ ಅಂದ್ರೆ ನಿನ್ನ ರೇಟ್ ಏನು ನಿನ್ನ ಒಂದು ಏನೇ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಹೋಗ್ತಾ ಇತ್ತು ಅಂದ್ರೆ ಆಗೋಗಿದೆ ಅಂತ ಸರ್ಕಾರ ಬಂದು ಇಸ್ವಾಲೇ ಹೇಳ್ತಾ ಇದ್ದೀನಿ ನಮ್ಗೆ ದೇವರಾಗಿ ಹೇಳ್ತಾ ಇದ್ದೀನಿ ಇನ್ನ ಕೆಟ್ಟ ಸರ್ಕಾರ ಯಾವಾಗುತ್ತ ನೋಡಿಲ್ಲ ಅಂತ ಜನ ಹೇಳ್ಕೊಂತ ಇದ್ದಾರೆ ಅದನ್ನು